ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಭಗತ್ ಸಾಂಸ್ಕೃತಿಕ ಸೇವಾ ಸಂಘ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಎರಡು ದಿನಗಳ ರಂಗೋತ್ಸವ ಕಾರ್ಯಕ್ರಮವನ್ನು ನಗರದ ಕನ್ನಡ ಭವನದಲ್ಲಿ ಜನವರಿ ಹತ್ತರಂದು ಸಂಜೆ ಆರು ಗಂಟೆಗೆ ನಡೆಯಲಿದೆ ಎಂದು ಭಗತ್ ಸಾಂಸ್ಕೃತಿಕ ಸೇವಾ ಸಂಘದ ಅಧ್ಯಕ್ಷ ವಿಎನ್ ಅಕ್ಕಿ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಂಗೋತ್ಸವದ ಅಂಗವಾಗಿ ಸಂಗೀತ, ನೃತ್ಯ ಮತ್ತು ನಾಟಕ ಪ್ರದರ್ಶನ ಇದ್ದು, ಜನವರಿ ಹತ್ತರಂದು ಸಂಜೆ ಆರು ಗಂಟೆಗೆ ಆರಂಭವಾಗುವ ಕಾರ್ಯಕ್ರಮದಲ್ಲಿ ಭಕ್ತಿಗೀತೆ ಗಾಯನ ಎಂ ನರೇಂದ್ರ ಕುಮಾರ್, ರಂಗಗೀತೆ ಗಾಯನ ಶ್ರೀಮತಿ ನಿರ್ಮಲಾ ವೇಣುಗೋಪಾಲ್, ಜಾನಪದ ಗೀತೆ ಗಾಯನ ಜೋಸೆಫ್ ಆಶಾಪೂರು, ಭಾವಗೀತೆ ಗಾಯನ ಜಯಪ್ಪ ಆಶಾಪೂರು ಪ್ರಸ್ತುತಪಡಿಸಲಿದ್ದಾರೆ. ಅಂಬರೀಷ ಸಿರವಾರ ತಂಡವು ಸಮೂಹ ನೃತ್ಯವನ್ನು, ಶಾಂತಮೂರ್ತಿ ಗಬ್ಬೂರು ಯಕ್ಷಗಾನ ನೃತ್ಯ ಪ್ರದರ್ಶನ ಮಾಡಲಿದ್ದಾರೆ. ನಂತರ ಊರು ಸುಟ್ಟೂರು ಹನುಮಪ್ಪ ಹೊರಗ ಎನ್ನುವ ನಾಟಕವನ್ನು ಸಮುದಾಯ ಸಿಂಧನೂರು ತಂಡ ಪ್ರಸ್ತುತಪಡಿಸಲಿದೆ ಎಂದು ಹೇಳಿದ ಅವರು, ರಂಗೋತ್ಸವ ಹಿರಿಯ ಸಾಹಿತಿ ಬಾಬು ಭಂಡಾರಿಗಲ್ ಉದ್ಘಾಟಿಸಲಿದ್ದು, ವಿಎನ್ ಅಕ್ಕಿ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ದತ್ತಪ್ಪ ಸಾಗನೂರು, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಭಗತ್ ರಾಜ್ ನಿಜಾಂಕಾರಿ, ನಿವೃತ್ತ ಬ್ಯಾಂಕ್ ನೌಕರ ಶ್ರೀನಿವಾಸ್ ಗಟ್ಟು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಜನವರಿ ಹನ್ನೊಂದರಂದು ಸಂಜೆ ಆರು ಗಂಟೆಗೆ ಜರುಗಲಿರುವ ಸಮಾರೋಪದಲ್ಲಿ ಹಿರಿಯ ಸಾಹಿತಿ ಆಂಜನೇಯ ಜಾಲಿಬೆಂಚಿ ಸಮಾರೋಪ ಭಾಷಣ ಮಾಡಲಿದ್ದು, ಅಧ್ಯಕ್ಷತೆಯನ್ನು ವಿಎನ್ ಅಕ್ಕಿ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ಎಂ ಶ್ರೀನಿವಾಸ್ ಮರೆಡ್ಡಿ, ಶಿಕ್ಷಣ ಸಂಯೋಜಕ ಕೋರೆನೆಲ್, ನ್ಯಾಯವಾದಿ ಶಿವಮೂರ್ತಿ ಭಾಗವಹಿಸಲಿದ್ದು, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯನವನ್ನು ಶ್ರೀಮತಿ ಸತ್ಯವತಿ ದೇಶಪಾಂಡೆ, ದಾಸವಾಣಿ ಗಾಯನವನ್ನು ಜಿಂದಪ್ಪ ಅಸ್ಕಿಹಾಳ, ಸುಗಮ ಸಂಗೀತವನ್ನು ವಿಜಯಕುಮಾರ್ ದಿನ್ನಿ, ವಚನ ಸಂಗೀತ ಗಾಯನವನ್ನು ಶ್ರೀಮತಿ ಪ್ರತಿಭಾ ಗೋನಾಳ, ಭಕ್ತಿಗೀತೆ ಗಾಯನವನ್ನು ವೀರೇಂದ್ರ ಕುಮಾರ್ ಕುರ್ಡಿ, ತತ್ವಪದ ಗಾಯನವನ್ನು ದೇವಣ್ಣ ಬಿಚ್ಚಾಲಿ ಜೊತೆಯಲ್ಲಿ ಕುಮಾರಿ ರಿಶ್ವಿಕಾ ಭರತನಾಟ್ಯವನ್ನು ಪ್ರಸ್ತುತಪಡಿಸಲಿದ್ದಾರೆ ಎಂದರು.
ಒಮ್ಮೊಮ್ಮೆ ಎರಡು ದಿವಸಗಳ ನಾಟಕೋತ್ಸವ ಮತ್ತು ಸಂಗೀತ ನೃತ್ಯ ಇರ್ತೈತಿ. ಸ ಸಂಘಟನೆ ಭಗತ್ ಸಾಂಸ್ಕೃತಿಕ ಸೇವಾ ಸಂಘ ರಾಯಚೂರು, ಅದರ ಅಧ್ಯಕ್ಷ ನಾನೇ. ಅವತ್ತಿನ ದಿವಸ ಬೆಳಗ್ಗೆ ಕಾರ್ಯಕ್ರಮದ ಉದ್ಘಾಟನೆ ಬಾಬು ಭಂಡಾರಿಗರು, ಅಕ್ಕಿ ದತ್ತಪ್ಪ ಅವರು ಇರ್ತಾರೆ, ಭಗತ್ ಅಂಜಂಕರ್ ಇರ್ತಾರೆ, ಗುರುನಾಥ ಇರ್ತಾರೆ ಮತ್ತು ಶ್ರೀನಿವಾಸ್ ಕಟ್ಟು ಇರ್ತಾರೆ. ಅದು ಪ್ರಾರಂಭದ ದಿವಸ ಉದ್ಘಾಟನೆ ಕಾರ್ಯಕ್ರಮ. ಇನ್ನು ಎರಡನೇ ದಿವಸ ಅವತ್ತಿನ ನಾಟಕ ಊರು ಸುಟ್ಟರು ಹನುಮಪ್ಪ ಕೊರ್ಲ ಸಿನ್ನೂರು ಸಮುದಾಯದ ಜೊತೆಗೆ ಎರಡನೇ ದಿವಸ ಸಮಾರೋಪದಲ್ಲಿ ನಾಟಕ ಸಿಂಧೂರು ಲಕ್ಷ್ಮಣ, ಸಮಾರೋಪ ಭಾಷಣ ಆಂಜನೇಯ ಜಾಲಿಬೆಂಚಿ, ಅಧ್ಯಕ್ಷರು ಅಕ್ಕಿ ಬಸವರಾಜ ಡಗಡದಿನ್ನಿಯವರು, ಶ್ರೀನಿವಾಸ ಮರಾಠಿ ಮತ್ತು ಕೇಶವಮೂರ್ತಿಯವರು ವೇದಿಕೆ ಮೇಲಿರ್ತಾರೆ. ಅವತ್ತು ಕೂಡ ಸಂಗೀತ ನೃತ್ಯ ಮತ್ತು ನಾಟಕ ಇರ್ತವೆ. ದಯವಿಟ್ಟು ನಾವು ನಿನ್ನೆ ನಾನು ಮಾಡ್ಬೇಕಾದ್ರೆ ಏನು ನಿಮಗೆಲ್ಲ ಇಂಟಿಮೇಷನ್ ಕೊಡ್ಬೇಕಾದ್ರೆ ಅರವತ್ನಾಲ್ಕು ಮಂದಿಯಲ್ಲ ನನ್ನ ಕೆಲವು ಮಂದಿ ಊಟಕ್ಕೆ ಕೂತು ಕಾಣುತ್ತೆ ಅಂಥ ಪರಿಸ್ಥಿತಿ ಬೇಕು. ಅಥವಾ ನೀವು ನಮಗೆ ಬೇಕು, ಮುಖ್ಯವಾಗಿ ನೀವು ನಮಗೆ ಬೇಕು. ನಾವು ಬೇಕಾಗಿ ಬೇಕಾ ಬೇಕು ಬೇಡ ಅದು ಎರಡನೇ ಪ್ರಶ್ನೆ, ಬಟ್ ನೀವು ನಮಗೆ ಬೇಕು. ಯಾಕಂದ್ರೆ ಆ ಈ ಕಾರ್ಯಕ್ರಮದ ಪ್ರಚಾರ ಮಾಡುವ ಕೆಲಸ.
ನಂತರ ಸಿಂಧನೂರು ಲಕ್ಷ್ಮಣ ನಾಟಕವನ್ನು ವೆಂಕಟ ನರಸಿಂಹಲು ತಂಡವು ಪ್ರದರ್ಶನ ಮಾಡಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಂಗಸ್ವಾಮಿ ಉಪಸ್ಥಿತರಿದ್ದರು.